ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಬನ್ನಿ, ನಮ್ಮ ಹಳ್ಳಿ ಕಡೆ ಸ್ಪೆಷಲ್ಲಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಆರತಿನ ಯಾವ ರೀತಿ ಮಾಡೋದು ಅಂತ ಹತ್ತೇ ಹತ್ತು ನಿಮಿಷದಲ್ಲಿ ನಾವು ಸಕ್ಕರೆ ಆರತಿನ ಮಾಡಬಹುದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇಷ್ಟು ಗಟ್ಟಿಯಾಗಿ, ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಫಿನಿಶಿಂಗಾಗಿ ಸಕ್ಕರೆ ಆರತಿನ ಯಾವ ರೀತಿ ಮಾಡೋದು, ಇದಕ್ಕೆ ಒಂದು ಸ್ವಲ್ಪ ಟಿಪ್ಸ್ಗಳಿದ್ದಾವೆ. ಅದನ್ನು ಫಾಲೋ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹತ್ತು ನಿಮಿಷದಲ್ಲಿ ಸಕ್ಕರೆ ಆರತಿನ ಮಾಡ್ಕೋಬೋದು. ಬನ್ನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಗೊಂಬೆಗಳು ಯಾವ ರೀತಿ ಬರ್ತಾ ಇದೆ ಅಂತಂದ್ಬಿಟ್ಟು. ಈ ಮರದ ಒಂದು ಗೊಂಬೆಗಳೇನಿರುತ್ತೆ ಅಲ್ವಾ, ಅಚ್ಚು ಎಲ್ಲ ಶಾಪ್ಗಳಲ್ಲಿ ಸಿಗುತ್ತೆ, ಜಾತ್ರೆಗಳಲ್ಲೆಲ್ಲ ಸಿಗುತ್ತೆ. ನೀವು ಬೇಕಾದರೆ ಬೈ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಇದು, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಗೊಂಬೆಗಳಂತ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ತಿರ ಬಂದೇ ಬಿಡ್ತು. ಅಲ್ಲಿ ಇಲ್ಲಿ ತಂದು ಮಾಡೋದಕ್ಕಿಂತ ನಮ್ಮ ಮನೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಈ ಒಂದು ಅಚ್ಚುಗಳೇನಿರುತ್ತೆ ಅಲ್ವಾ, ನೀರಲ್ಲಿ ಸ್ವಲ್ಪ ನೆನೆಸಿ ಬಿಟ್ಬಿಡೋಣ. ಒಂದು ಹತ್ತು ನಿಮಿಷ ನೀರಲ್ಲಿ ಚೆನ್ನಾಗಿ ತೊಳೆದು ಹತ್ತು ನಿಮಿಷ ನೆನೆಸಲಿಕ್ಕೆ ಬಿಟ್ಬಿಡೋಣ. ಇದು ಒಂದು ಸೈಡಲ್ಲಿ ನೀರಲ್ಲಿ ಆರಾಮಾಗಿ ನೆನ್ಕೊಳ್ಳಿ, ಹಾಂ ಓಕೆನಾ. ಇದು ಆದಮೇಲೆ ಸಕ್ಕರೆ ಪಾಕ ಮಾಡೋದಕ್ಕಿಂತ ಮುಂಚೆ ಈ ಒಂದು ಕೆಲಸನ ಮಾಡಲೇಬೇಕು. ಆವಾಗ ನಮಗೆ ಸಕ್ಕರೆ ಹಾರ್ ಆರತಿ ಅನ್ನೋದು ನೀಟಾಗಿ ಬರುತ್ತೆ ಗೊಂಬೆಗಳು. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಸಾಕು ನನಗೆ. ಎರಡು ಏನು ಅಚ್ಚುಗಳಿದೆ ಅಲ್ವಾ, ಅದು ಕಂಪ್ಲೀಟಾಗಿ ಆಗುತ್ತೆ, ಸಾಕಾಗುತ್ತೆ. ಈ ಒಂದು ಕಾಲು ಕೆ ಜಿ ಆಗುವಷ್ಟು ಗ್ಲಾಸ್ ನೀರಲ್ಲಿ ಏನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಸಕ್ಕರೆ ಮುಳುಗುವಷ್ಟು ಅಷ್ಟೇ, ಇದು ನೆನ್ಪಿಟ್ಕೊಳ್ಳಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಕುದಿಲಿಕ್ಕೆ ಇಟ್ಟುಬಿಡೋಣ. ಈ ಒಂದು ಟಿಪ್ಸ್ ಫಾಲೋ ಮಾಡಿದರೆ ಅಂದರೆ ಎಷ್ಟು ವೈಟಾಗಿ ಬರುತ್ತೆ ಅಂದರೆ ಸಕ್ಕರೆ ಆರತಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಇವಾಗ ಕುದಿಲಿಕ್ಕೆ ಇಟ್ಟುಬಿಡೋಣ. ಇದು ಕುದ್ದ ಆದಮೇಲೆ ತೋರಿಸ್ತೀನಿ ನಿಮಗೆ, ಅದು ಎಲ್ಲೂ ಸ್ಕಿಪ್ ಮಾಡಬಾರ್ದು. ಆ ಸ್ನೇಹಿತರ, ಹಳ್ಳಿ ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಸಕ್ಕರೆನ ಕರಗ್ತಾ ಬಂತು, ನೋಡ್ತಾ ಇರ್ಬೋದು ಕರಗ್ತಾ ಇದೆ. ಪಕ್ಕದಲ್ಲಿ ನಾನಿಲ್ಲಿ ಒಂದು ಬೌಲಲ್ಲಿ ಮೊಸರು ಇಟ್ಕೊಂಡಿದ್ದೀನಿ, ಇನ್ನೊಂದು ಬೌಲಲ್ಲಿ ಹಾಲು ಇಟ್ಕೊಂಡಿದ್ದೀನಿ. ಮೊಸರು ಇಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಲು ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಲು ಮೊಸರು ಎಷ್ಟೆಷ್ಟು ಹಾಕಬೇಕು ಅಂತ ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಈ ಪ್ರೊಸೆಸ್ ಸ್ವಲ್ಪ ತಿಳ್ಕೊಂಡ್ರಿ ಅಂತಂದರೆ ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು ಸಕ್ಕರೆ ಆರತಿನ. ಇವಾಗ ನೋಡ್ತಾ ಇರ್ಬೋದು ಸಕ್ಕರೆ ಕರಗ್ತಾ ಬಂತು. ಸ್ವಲ್ಪ ಕುದಿಲಿಕ್ಕೆ ಬಿಟ್ವಿ ಅಂತಂದರೆ ಆವಾಗ ನಮಗೆ ಈ ಹಾಲು ಮತ್ತು ಮೊಸರನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ಇವಾಗ ಸಕ್ಕರೆ ಎಲ್ಲ ಸ್ವಲ್ಪ ಕರಗಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಇವಾಗ ಕರಗಿದೆ, ನೋಡ್ತಾ ಇರ್ಬೋದು, ಬಬಲ್ಸ್ ಎಲ್ಲ ಬರ್ತಾ ಇದೆ. ಇವಾಗ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ವ. ಇವಾಗ ಇವಾಗ ಒಂದು ಸ್ಪೂನ್ ಆಗುವಷ್ಟು ಮೊಸರು ಹಾಕೋಬೇಕಾಗತ್ತೆ, ಒಂದು ಒಂದು ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕೋಬೇಕಾಗತ್ತೆ. ಇವಾಗ ಸಕ್ಕರೆ ಎಲ್ಲ ಪೂರ್ತಿ ಸಂಪೂರ್ಣವಾಗಿ ಕರಗ್ತು, ಕರಗಿಬಿಟ್ಟು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು, ಓಕೆನಾ. ಇದು ಗಮನದಲ್ಲಿಟ್ಕೊಳ್ಳಿ. ಇವಾಗ ನೀಟಾಗಿ ಪ್ರೋಸೆಸ್ಸನ್ನು ಸ್ಟಾರ್ಟ್ ಮಾಡೋಣ. ಇನ್ಮೇಲೆ ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ ಅಷ್ಟೇ. ತುಂಬ ಸಿಂಪಲ್ಲು, ಆದರೆ ಸ್ವಲ್ಪ ನೆನ್ಪಿಟ್ಕೋಬೇಕಾಗತ್ತೆ. ಇವಾಗ ಮೊಸರು ಮತ್ತು ಹಾಲನ್ನು ಹಾಕೋಣ. ಅದು ಒಂದು ಸ್ಪೂನು, ಇದು ಒಂದು ಸ್ಪೂನು. ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಆಯಿತು ಅಂತಂದರೆ ಎರಡೆರಡು ಸ್ಪೂನ್ ಆದರೂ ನೀವು ಹಾಕ್ಕೋಬೋದು. ನೋಡ್ತಾ ಇರ್ಬೋದು. ಇವಾಗ ಒಂದು ಒಂದು ಸ್ಪೂನ್ ಮೇಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ಅಷ್ಟೇ. ಮೊಸರಾದರೂ ಅಷ್ಟೇ, ಒಂದು ಸ್ಪೂನು ಮೊಸರು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಕಲಸ್ಬೇಕಾಗತ್ತೆ. ಇದು ಕುದಿಬೇಕು. ಇವಾಗ ಕುದ್ಬಿಟ್ಟು ಮೇಲೆ ಇರುವಂಥ ನೊರೆ ಅಂದರೆ ಗಲೀಜು, ಸಕ್ಕರೆಯಲ್ಲಿ ಇರುವಂಥ ಒಂದು ಗಲೀಜು ಏನಿರುತ್ತೆ ಅಲ್ವಾ, ಅದು ಹಾಲು ಮೊಸರು ಮೂಲಕ ಹೊರಗಡೆ ಬರುತ್ತೆ. ಆವಾಗ ನಾವು ಇದನ್ನು ಕರೆಕ್ಟಾಗಿ ಸೋಸಿಸ್ಕೋಬೇಕಾಗತ್ತೆ. ಒಂದು ಪಾತ್ರೆ ಮತ್ತು ಒಂದು ಜರಡಿನ ಇಟ್ಕೊಂಡ್ಬಿಟ್ಟು ಸೋಸ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಮೇಲೆ ಇರುವಂಥ ಸಕ್ಕರೆದಲ್ಲಿರುವಂಥ ಗಲೀಜು ಏನಿರುತ್ತೆ ಅಲ್ವಾ, ಅದು ಕ್ಲೀನಾಗಿ ಹೊರಗಡೆ ಬರುತ್ತೆ. ಇವಾಗ ಈ ರೀತಿ ಒಂದು ಜರಡಿ ತೊಗೊಂಡ್ಬಿಟ್ಟು ಸೋದಿಸ್ಕೋಬೇಕು. ಸೋದಿಸ್ಕೊಂಡ್ರೆ ನೀಟಾಗಿ ಕಸರು ಕಡ್ಡಿ ಅಥವಾ ಧೂಳು ಅದೆಲ್ಲ ನೀಟಾಗಿ ಆಚೆ ಬರುತ್ತೆ. ಮತ್ತು ಇದೇ ಪಾತ್ರೆ ತೊಳೆದ್ಬಿಟ್ಟು ಮತ್ತೆ ಒಂದು ಎರಡು ಸರಿ, ಎರಡರಿಂದ ಮೂರು ಸರಿ ನೀವು ಮಾಡಲೇಬೇಕಾಗತ್ತೆ ಈ ಪ್ರೋಸೆಸ್ಸು. ತೊಳೆದಿಟ್ಟಿರೋ ಇಟ್ಟುಕೊಂಡಿರುವಂಥ ಒಂದು ಪಾತ್ರೆ ಏನಿರುತ್ತಲ್ಲ ರಿಪೀಟು, ಮತ್ತು ಅದಕ್ಕೆ ಪಾಕನ ಹಾಕಬೇಕಾಗುತ್ತೆ. ಸಕ್ಕರೆ ಪಾಕನ ಹಾಕಿಬಿಟ್ಟು ಮತ್ತೆ ಕುದಿಸ್ಬೇಕಾಗತ್ತೆ. ಇದು ಮೂರು ಸರಿ ಇಲ್ಲ ನಾಲ್ಕು ಸರಿ ಮಾಡಿದ್ರೂ ತೊಂದರೆ ಇಲ್ಲ. ಸಕ್ಕರೆ ಆರತಿ ಯಾವ ರೀತಿ ಬರುತ್ತೆ ಅಂದರೆ ಫುಲ್ ವೈಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನಾನು ಮಾಡಿದ್ದು ಎರಡು ಟೈಮ್ ಅಷ್ಟು, ಸಾರಿ ಮೂರು ಟೈಮ್ ಅಷ್ಟೇ ಮಾಡಿರೋದು. ಹಾಗಾಗಿ ನೀವು ಬೇಕಾದರೂ ಮಾಡ್ಕೋಬೋದು. ಆಲ್ರೆಡಿ ಇದು ವೈಟಾಗಿ ಬಂದುಬಿಡುತ್ತೆ. ಮೂರು ಸಲ ಮಾಡಿದ್ರೆ ಆರಾಮಾಗಿ ಬಂದೇ ಬಿಡುತ್ತೆ, ಸಾಕಾಗುತ್ತೆ ಮೂರು ಸಲ ಮಾಡೋದ್ರಿಂದ. ಇದು ಮತ್ತೆ ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಇಟ್ಬಿಡೋಣ. ನೀವು ಹೈ ಫ್ಲೇಮಲ್ಲಾದರೂ ಇಡ್ಬೋದು, ಲೋ ಫ್ಲೇಮಲ್ಲಾದರೂ ಇಟ್ಕೋಬೋದು. ಉರಿನ ಇಷ್ಟೇ ಇಡಬೇಕು ಅಂತ ಲಿಮಿಟ್ ಏನೂ ಇಲ್ಲ ಸ್ನೇಹಿತರೆ. ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವ, ಇವಾಗ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಬಿಡೋಣ. ಮೊಸರು ಮತ್ತು ಒಂದು ಸ್ಪೂನ್ ಆಗುವಷ್ಟು ಹಾಲು ಹಾಕಿಬಿಟ್ಟು ಇವಾಗ ಮತ್ತೆ ಕುದಿಲಿಕ್ಕೆ ಬಿಟ್ಬಿಡೋಣ. ಸಕ್ಕರೆದಲ್ಲಿರುವಂತಹ ಒಂದು ಏನು ಗಲೀಜು ಏನಿರುತ್ತೆ ಅಲ್ವ, ಎಲ್ಲ ಕ್ಲೀನಾಗಿ ಆಚೆ ಬಂದುಬಿಡುತ್ತೆ. ಆವಾಗ ಸಕ್ಕರೆ ಆರತಿ ಅನ್ನೋದು ಫುಲ್ ವೈಟಾಗಿ ಬರುತ್ತೆ, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು, ಸಕ್ಕರೆದಲ್ಲಿರುವಂತಹ ನೊರೆ ಏನಿರುತ್ತಲ್ವ ಅದು ಅಷ್ಟು ಕ್ಲೀನಾಗಿ ಆಚೆ ಬರುತ್ತೆ. ಈ ರೀತಿ ಸಕ್ಕರೆ ನೀಟಾಗಿ ಕ್ಲೀನಾಗಿ ವೈಟ್ ಇದ್ದರೆ ಇಷ್ಟು ಅಷ್ಟೊಂದು ಗಲೀಜೇನು ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸಕ್ಕರೆ ಸ್ವಲ್ಪ ಧೂಳು ಏನಾದರೂ ಇತ್ತು ಅಂತಂದರೆ ಸೋಸಿಸ್ಕೋಬೇಕಾಗತ್ತೆ, ಮೂರು ಟೈಮ್ ಆದರೂ ಸೋಸ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಕುದೀತಾ ಕುದೀತಾ ನಮ್ಮ ಪಾಕ ಆಲ್ರೆಡಿ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಇದು ಪಾಕ ಬಂದಿಲ್ಲ ಸ್ನೇಹಿತರೆ. ಒಂದು ಮೂರು ಸರಿ ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಅಷ್ಟೇ ಮೂರಿಂದ ನಾಲ್ಕು ಸರಿ ಬೇಕಾದರೂ ಮಾಡ್ಕೊಬೋದು. ಸಕ್ಕರೆ ನೀಟಾಗಿತ್ತು, ವೈಟ್ ಇತ್ತು ಅಂದರೆ ನೀವು ಎರಡು ಸರಿ ಅಷ್ಟೇ ಮಾಡಿಕೊಂಡ್ರೂ ಅಡ್ಡಿ ಇಲ್ಲ, ವೈಟಾಗೇ ಬರುತ್ತೆ. ನಮಗೆ ಸಕ್ಕರೆ ಆರತಿ ವೈಟಾಗಿ ಬರಬೇಕು ಅಂತಂದರೆ ನೀವು ಮೂರು ಸರಿ ಕಂಪಲ್ಸರಿ ಮಾಡ್ಕೊಳ್ಳೇಬೇಕಾಗುತ್ತೆ. ಇವಾಗ ಇದೇನಪ್ಪ ಅಂತಂದರೆ ಪಾಕನ ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ಇವಾಗ ಈ ಪ್ರೋಸೆಸ್ಸು ಕಂಪ್ಲೀಟಾಗಿ ತ್ರೀ ಟೈಮ್ಸು ನಾನು ಮಾಡಿದ್ದೀನಿ. ಒಂದು ಒಂದು ಟೈಮ್ ಏನು ಸ್ಕಿಪ್ ಮಾಡಿದೆ ಅಷ್ಟೇ, ಯಾಕಂತಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ, ಅದಕ್ಕೋಸ್ಕರ ಮೂರು ಸರಿ ನೀವು ಪಕ್ಕ ಮಾಡಿ. ಇವಾಗ ಪಾಕ ಕುದಿ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವ, ಇವಾಗ ನೀಟಾಗಿ ಕುದಿಬೇಕು. ಇದರಲ್ಲಿ ಒಂದು ಪ್ರೋಸೆಸ್ ಇದೆ ಸ್ನೇಹಿತರೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಇವಾಗ ಈ ಸ್ಪೂನಲ್ಲಿ ನಾನು ಬಬಲ್ಸನ್ನು ಯಾವ ರೀತಿ ಇರಬೇಕು ಮತ್ತು ಪಾಕ ಯಾವ ರೀತಿ ಬಂದಿದೆ ಕಂಡುಹಿಡಿಯೋದು ಯಾವ ರೀತಿ ಅಂತ ಎರಡು ಟಿಪ್ಸನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ. ಇಲ್ಲಿ ನೋಡ್ತಿರ್ಬೋದು ಕುದೀತಾ ಇದೆ. ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವ, ಪಾಕ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ನೇನು. ಆ ಪ್ರೋಸೆಸ್ ಎಲ್ಲ ಕಂಪ್ಲೀಟಾಗಿ ಮಾಡಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಬಬಲ್ಸ್ ಏನಿದೆ ಅಲ್ವಾ, ಈ ಸ್ಪೂನಲ್ಲಿ ಇಟ್ಕೊಂಡ ತಕ್ಷಣ ಅವು ಸ್ವಲ್ಪ ಹೊತ್ತು ನಂತರ ಬಬಲ್ಸ್ ಹೋಗಬೇಕು, ಅಂದರೆ ಸಡನ್ನಾಗಿ ಹೋಗಬಾರ್ದು. ನೋಡ್ತಿರ್ಬೋದು ಯಾವ ರೀತಿ ಸಡನ್ನಾಗಿ ಹೋಗ್ತಾ ಇದೆ ಅಂತಂದರೆ ಇನ್ನೂ ಪಾಕ ಬಂದಿಲ್ಲ ಅಂತ ಅರ್ಥ. ಓಕೆನಾ? ಅದೊಂದು ತಿಳ್ಕೊಬೇಕಾಗುತ್ತೆ. ಸ್ಪೂನಲ್ಲಿ ನಮಗೆ ಬಬಲ್ಸು ನಿಲ್ಲಬೇಕು, ನಿಂತರೆ ನಮಗೆ ಆವಾಗ ಪಾಕ ಬಂದಿದೆ ಅಂತ ಅರ್ಥ. ಓಕೆನಾ ಸ್ನೇಹಿತರೆ? ಇವಾಗ ನೋಡ್ತಾ ಇರ್ಬೋದು ಬಬಲ್ಸು ಚೆಕ್ ಮಾಡೋಣ ಇನ್ನೊಂದು ಸರಿ. ಯಾಕೆ ಯಾವ ರೀತಿಯಪ್ಪ ಅಂತಂದರೆ ಒಂದು ಬೌಲಲ್ಲಿ ನೀರು ಹಾಕೊಂಡ್ಬಿಟ್ಟು ನೀರು ಹಾಕಿ ಬಬಲ್ಸ್ ನಿಲ್ತಾ ಇದೆ ನೋಡ್ತಿರ್ಬೋದು. ಈ ರೀತಿ ಬಬಲ್ಸ್ ನಿಲ್ಲಕ್ಕೆ ಸ್ಟಾರ್ಟ್ ಆಯಿತು. ಇದೊಂದು ಕಂಡುಹಿಡಿಬೋದು. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಈ ಬೌಲಿಗೆ ನೀರು ಹಾಕ್ಕೊಂಡ್ವಲ್ವಾ, ಹಾಕ್ಕೊಂಡ ತಕ್ಷಣ ಸ್ವಲ್ಪ ಸಕ್ಕರೆ ಪಾಕನ ಹಾಕಿಬಿಟ್ಟು ಅದರಲ್ಲಿ ನಮಗೆ ಕೈ ಸಿಗಬೇಕು. ಆ ಒಂದು ಸಕ್ಕರೆ ಪಾಕ ಆ ಒಂದು ಯಾವ ರೀತಿ ಅಂದರೆ ಉಂಡೆ ರೀತಿ ನಮಗೆ ಕೈ ಸಿಗಬೇಕು. ಆವಾಗ ಮಾತ್ರ ನಮಗೆ ಪಾಕ ಬಂದಿದೆ ಅಂತ ಅರ್ಥ. ಕಾಣಿಸ್ತಾ ಇದೆಯಾ? ಈ ಎರಡು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಅಂತಂದರೆ ಖಂಡಿತವಾಗ್ಲೂ ನೀವು ಸಕ್ಕರೆ ಆರತಿನ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ಇವಾಗ ಪಾಕ ಬಂದಾಯಿತು. ಇವಾಗ ಕೆಳಗಡೆ ಇಳಿಸ್ಬಿಟ್ಟು ಈ ಪ್ರೊಸೆಸನ್ನು ಕಂಪ್ಲೀಟಾಗಿ ಮಾಡಬೇಕಾಗತ್ತೆ. ಯಾವ ಪ್ರೊಸೆಸ್ಸು ಇಲ್ಲಿ ನೋಡ್ತಾ ಇರ್ಬೋದು. ಕೆಳಗಡೆ ಇಳಿಸ್ಬಿಟ್ಟು ನೀಟಾಗಿ ಇದು ಕೈ ಇಡಬೇಕಾಗತ್ತೆ, ಬಿಟ್ಟು ಬಿಡ್ದೇ ಈ ರೀತಿ ಸ್ವಲ್ಪ ತಣ್ಣಗಾಗೋ ರೀತಿ ನಮಗೆ ಕೈ ಇಡಬೇಕಾಗತ್ತೆ. ಕೈ ಹಿಡ್ದಂಗೆಲ್ಲ ನಮಗೆ ವೈಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಪಾಕ ಬಂದು ವೈಟ್ ಆಗುತ್ತೆ. ಆವಾಗ ನಮಗೆ ಆರತಿ ನೀಟಾಗಿ ವೈಟಾಗಿ ಬರುತ್ತೆ. ಇವಾಗ ಪಾಕ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡ್ತಿರ್ಬೋದು. ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಪಾಕ ನಮಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ ಪಾಕ ಯಾವ ರೀತಿ ಬರುತ್ತೆ. ಗಟ್ಟಿ ಕೈ ಹಿಡ್ದಂಗೆಲ್ಲ ನಮಗೆ ಕೈಯಲ್ಲಿ ಗಟ್ಟಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮಗೆ ಮರದ ಹಚ್ಚುಗಳೇನಿರುತ್ತೆ ಅಲ್ವಾ, ಅದ್ರ ಒಳಗಡೆ ಹಾಕಿದ್ವಿ ಅಂತಂದರೆ ನಮಗೆ ಸಕ್ಕರೆ ಆರತಿ ಆರಾಮಾಗಿ ಸಿಗುತ್ತೆ. ಓಕೆನಾ? ಬನ್ನಿ ಇವಾಗ ಆ ಪ್ರೋಸೆಸ್ಸನ್ನು ಮರದ ಹಚ್ಚಿನೊಳಗಡೆ ಹಾಕಿಬಿಟ್ಟು ನೀಟಾಗಿ ಸಕ್ಕರೆ ಆರತಿನ ಮಾಡೋಣ. ನೋಡ್ತಿರ್ಬೋದು ಎಷ್ಟು ಗಟ್ಟಿಯಾಗಿ ಬರ್ತಾಯಿದೆ ಅಂತ. ಕೈ ಆಡ್ದಂಗೆಲ್ಲ ನಮಗೆ ವೈಟಾಗಿ ಬರುತ್ತೆ ಸಕ್ಕರೆ ಪಾಕ ಒಂದು. ಇಷ್ಟು ಗಟ್ಟಿ ಆದರೆ ನಮಗೆ ಸಾಕಾಗುತ್ತೆ. ನೋಡ್ತಿರ್ಬೋದು. ಇವಾಗ ಮರದ ಹಚ್ಚುಗಳಿಗೆ ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಕ್ಲೀನಾಗಿ ಒರೆಸ್ಬಿಟ್ಟು ಈ ರೀತಿ ಪಾಕನ ಹಾಕಬೇಕಾಗತ್ತೆ. ಹಾಕಿಬಿಟ್ರೆ ನಮಗೆ ಆರತಿ ರೆಡಿ. ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಡೋಣ ಹಾರಲಿಕ್ಕೆ. ಇವಾಗ ಎರಡು ಅಚ್ಚಿಗೆ ನನಗೆ ಸಾಕಾಗುವಷ್ಟು ನಾನು ಇಲ್ಲಿ ಪಾಕನ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಎರಡು ಅಚ್ಚಿಗೆ ಆರಾಮಾಗಿ ಆಗುತ್ತೆ ನಮಗೆ. ಇವಾಗ ನೀಟಾಗಿ ಫುಲ್ ಆಗೋ ರೀತಿ ನಮಗೆ ಇಲ್ಲಿ ಸಕ್ಕರೆ ಪಾಕನ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಓಕೆನಾ? ನೋಡ್ತಿರ್ಬೋದು ನೋಡ್ತಾ ಇರ್ಬೋದು, ಫೈನಲಿಗೆ ಬರ್ತಾ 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 ನಮಗೆ ಪಾಕ ಗಟ್ಟಿಯಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಬೇಗ ಬೇಗನೆ ನಾವು ಈ ಒಂದು ಮರದ ಹಚ್ಚಿಗೆ ಬೇಗ ಬೇಗ ಹಾಕ್ಕೊಂಡ್ರೆ ಮಾತ್ರ ನಮಗೆ ಸಕ್ಕರೆ ಆರತಿ ನೀಟಾಗಿ ಬರುತ್ತೆ. ಮತ್ತು ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೆ ಕಾಸ್ಲಿಕ್ಕೆ ಇಡಬೇಕು. ಆವಾಗ ಮತ್ತೆ ನಮಗೆ ಪಾಕ ಸಿಗುತ್ತೆ. ಮತ್ತೆ ಆವಾಗ ಅಚ್ಚುಗಳನ್ನು ಅಚ್ಚುಗಳೆಲ್ಲ ಹಾಕಿದರೆ ಸಕ್ಕರೆ ಪಾಕ ಸಕ್ಕರೆ ಆರತಿ ಮತ್ತೆ ರೆಡಿಯಾಗುತ್ತೆ. ಇದು ಗಟ್ಟಿ ಆಯಿತು ಹೆಂಗೆ ಅಂತ ಅಂದ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಹೆದರುವಂಥ ಅವಶ್ಯಕತೆಯೂ ಕೂಡ ಇಲ್ಲ ಸ್ನೇಹಿತರೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರೆ ನಮಗಿಲ್ಲಿ ಆರಾಮಾಗಿ ಸಕ್ಕರೆ ಆರತಿ ಸಿಕ್ಬಿಡುತ್ತೆ. ನೋಡ್ತಾ ಇರ್ಬೋದು, ತಣ್ಣಗಾದ್ಮೇಲೆ ನಮಗೆ ಯಾವ ರೀತಿ ಸಿಗುತ್ತೆ ಅಂತ ಕಾಣಿಸ್ತಾ ಇದೆಯಲ್ವಾ. ಇವಾಗ ಈ ಅಚ್ಚುಗಳನ್ನು ಓಪನ್ ಮಾಡಿಕೊಂಡು ನೋಡಿ ಅದು ಯಾವ ರೀತಿ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಸಕ್ಕರೆ ಆರತಿ ಮನೆಯಲ್ಲೇ ದಿಢೀರಂತ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು, ಮತ್ತು ಬೆಳ್ಳಗೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಕಾಣಿಸ್ತಾ ಇದೆಯಲ್ವಾ ಸ್ನೇಹಿತರೆ, ಎಷ್ಟು ವೈಟಾಗಿ ಬಂದಿದೆ ಅಂತ. ಸಂಕ್ರಮಣಕ್ಕೆ ಎಲ್ಲರಿಗೂ ಇದೇ ರೀತಿ ಮನೆಯಲ್ಲೇ ಮಾಡಿ ನೀವು ಸಂಕ್ರಮಣ ಆಚರಣೆ ಮಾಡ್ಬೋದು ಸ್ನೇಹಿತರೆ. ಒಂದು ಸೆಕೆಂಡ್ ಹ್ಯಾಪಿ ಸಂಕ್ರಮಣ, ಹ್ಯಾಪಿ ಸಂಕ್ರಾಂತಿ ಸ್ನೇಹಿತರೆ ಎಲ್ಲರಿಗೂ. ಕಾಣಿಸ್ತಿದೆಯಲ್ವಾ ಯಾವ ರೀತಿ ಬಂದಿದೆ ಅಂತ ಸಕ್ಕರೆ ಆರತಿ. Thank you ಸ್ನೇಹಿತರೆ, thank you thank you for watching. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.